예, 오늘 여러분과 더불어서 네 믿음대로 되라라고 하신 우리 하나님의 가르침을 되새겨보는 시간을 가져보도록 하겠습니다.
ಇಂದು ನೀವು ನಂಬಿದಂತೆ ನಿಮಗೆ ಆಗಲಿ ಎಂಬ ದೇವರ ಬೋಧನೆಯನ್ನು ಕೆತ್ತಿಕೊಳ್ಳಲು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳೋಣ.
우리가 신앙생활을 하는 데 있어서 가장 필요한 요소가 있다고 한다면 믿음이라고 볼 수 있겠습니다.
ನಮ್ಮ ನಂಬಿಕೆಯ ಜೀವನದಲ್ಲಿ ನಮಗೆ ಹೆಚ್ಚು ಬೇಕಾದುದನ್ನು ನಾವು ಯೋಚಿಸಿದಾಗ ಅದು ನಿಜವಾದ ನಂಬಿಕೆ ಎಂದು ನಾವು ಹೇಳಬಹುದು. ನಮಗೆ ನಂಬಿಕೆ ಇಲ್ಲದಿದ್ದರೆ ನಾವು ಗುಣುಗುಟ್ಟುತ್ತೇವೆ, ಇದು ಅಪನಂಬಿಕೆಯ ಫಲಿತಾಂಶವಾಗಿದೆ.
믿음을 갖지 아니하게 되면 불신의 그 결과로서 이루어지는 원망 이런 것으로는 아무것도 우리가 얻을 수 없습니다.
ಕೊನೆಯಲ್ಲಿ ನಾವು ಏನನ್ನೂ ಸ್ವೀಕರಿಸಲು ಸಾಧ್ಯವಾಗುವುದಿಲ್ಲ.
우리 하나님 주신 말씀 가운데 갈라디아 육 장의 말씀을 보시면 심는 대로 거두게 된다고 했습니다.
ಗಲಾತ್ಯದವರಿಗೆ ಪುಸ್ತಕ ಅಧ್ಯಾಯ ಆರರ ಪ್ರಕಾರ ಸತ್ಯವೇದವು ಏನು ಹೇಳುತ್ತದೆ? ಮನುಷ್ಯನು ತಾನು ಬಿತ್ತಿದ್ದನ್ನು ಏನು ಮಾಡುತ್ತಾನೆ?
예, 우리 하나님께서 주신 모든 말씀들은 이루어지지 않는 말씀이 없습니다.
ದೇವರ ಎಲ್ಲಾ ವಾಕ್ಯಗಳು ನೆರವೇರುತ್ತವೆ. ನೆರವೇರದ ಒಂದೇ ಒಂದು ವಾಕ್ಯ ಇಲ್ಲ, ಎಲ್ಲವೂ ನೆರವೇರುತ್ತದೆ.
모든 것이 다 이루어지고 있습니다. 그럼 이렇게 이루어지는 하나님의 거룩하고 위대하신 역사 가운데 우리들을 또 불러주시고 우리에게도 하나님의 일을 조금이라도 참여했다고 해서 하늘의 영광을 허락하시고 계십니다.
ನೆರವೇರುತ್ತಿರುವ ದೇವರ ಪವಿತ್ರ ಮತ್ತು ಮಹತ್ತರವಾದ ಕೆಲಸಕ್ಕೆ ದೇವರು ನಮ್ಮನ್ನು ಕರೆಯುತ್ತಾರೆ ಮತ್ತು ನಾವು ದೇವರ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಭಾಗವಹಿಸಿದ್ದರಿಂದ ಪರಲೋಕದ ಮಹಿಮೆಯನ್ನು ನಮಗೆ ನೀಡುತ್ತಾರೆ.
올림픽이 메달을 따게 되면 국가에서는 선수들에게는 군대 징집 면제 혜택을 주는 것 같습니다.
ಕ್ರೀಡಾಪಟುಗಳು ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದಾಗ ಕೊರಿಯಾದಲ್ಲಿ ಅವರಿಗೆ ಮಿಲಿಟರಿ ವಿನಾಯಿತಿಗಳನ್ನು ನೀಡಲಾಗುತ್ತದೆ.
예를 든다면 축구 선수 상대와 싸워서 메달권 안에 들어갔다.
ಉದಾಹರಣೆಗೆ, ಫುಟ್ಬಾಲ್ ತಂಡವು ಪದಕದ ಸ್ಪರ್ಧೆಯಲ್ಲಿದೆ.
그러면 감독은 다 한 번씩 골고루 참여시켜준다고 그런 이제 혜택을 받을 수 있도록 단 오 분을 경기에 참여해도 메달을 땄다고 한다면 군대 징집 면제 혜택들이 주어지기 때문에 이래서 일 분을 뛰게 하더라도 오 분을 뛰게 하더라도 모든 선수에게 감독들은 또 배려를 한다고 합니다.
ಹಾಗಾಗಿ ತರಬೇತುದಾರರು ಎಲ್ಲಾ ತಂಡದ ಸದಸ್ಯರಿಗೆ ಒಮ್ಮೆಯಾದರೂ ಆಟವನ್ನು ಆಡಲು ಅವಕಾಶ ಮಾಡಿಕೊಡುತ್ತಾರೆ. ಹಾಗಾಗಿ ಅವರಿಗೆ ಅನುಕೂಲವನ್ನು ನೀಡಲಾಗುತ್ತದೆ. ಅವರು ಕೇವಲ ಐದು ನಿಮಿಷಗಳ ಆಟದಲ್ಲಿ ಭಾಗವಹಿಸಿ ಪದಕ ಗೆದ್ದರೆ ಅವರು ಮಿಲಿಟರಿ ವಿನಾಯಿತಿಗಳನ್ನು ಪಡೆಯುತ್ತಾರೆ. ಹೀಗೆ ತರಬೇತುದಾರರು ಎಲ್ಲಾ ಆಟಗಾರರು ಅವರಿಗಾಗಿ ಒಂದು ನಿಮಿಷ ಅಥವಾ ಐದು ನಿಮಿಷಗಳು ಆಡುವಂತೆ ಮಾಡುತ್ತಾರೆ. ಇಡೀ ಮನುಕುಲಕ್ಕೆ ಜೀವದ ಶುಭ ಸಂದೇಶವಾದ ಸುವಾರ್ತೆಯನ್ನು ಬೋಧಿಸಿ.
모든 인류 인생들에게 이 생명의 복된 복음의 소식을 다 전파하라고 하나님께서 말씀을 주셨기 때문에 이것은 반드시 되어지는 어떤 역사 아니겠습니까?
ದೇವರು ನಮಗೆ ಇದನ್ನು ಆಜ್ಞಾಪಿಸಿದ್ದರಿಂದ ಇದು ಖಂಡಿತವಾಗಿಯೂ ನೆರವೇರುತ್ತದೆ, ಅಲ್ಲವೇ? ದೇವರ ಕಾರ್ಯದಲ್ಲಿ ಭಾಗವಹಿಸುವ ಅವಕಾಶವನ್ನು ದೇವರು ನಮಗೆ ನೀಡಿದ್ದರೆ ಅದರಲ್ಲಿ ಭಾಗವಹಿಸದಿದ್ದರೂ ಸಹ ಅದು ನೆರವೇರಲ್ಪಡುತ್ತದೆ.
되어지는 일이기 때문에 우리가 하지 않더라도 이룰 수 있는 하나님의 복음의 역사이지만 동참케 기회를 주셨다는 것, 이 점에 대해서 아버지 어머니께 늘 감사와 영광을 돌리지 않을 수 없습니다.
ನಾವು ನಮ್ಮ ತಂದೆ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು.
또한 이와 같이 참여하게 하시면서 빌립보서 사 장에 보면 뭐까지 주신다고 했습니까?
ಇದಲ್ಲದೆ ಸುವಾರ್ತೆಯಲ್ಲಿ ಭಾಗವಹಿಸಲು ಅವರು ನಮಗೆ ಅವಕಾಶ ನೀಡುವಾಗ ಫಿಲಿಪ್ಪಿಯವರಿಗೆ ಪುಸ್ತಕ ಅಧ್ಯಾಯ ನಾಲ್ಕರ ಪ್ರಕಾರ ಅವರು ನಮಗೆ ಏನು ನೀಡುತ್ತಾರೆ?
우리에게 능력까지 주신다고 했습니다.
ಅವರು ನಮಗೆ ಶಕ್ತಿಯನ್ನು ನೀಡುತ್ತಾರೆ.
우리 스스로의 능력으로는 아무것도 할 수 없습니다.
ನಮ್ಮ ಸ್ವಂತ ಸಾಮರ್ಥ್ಯದಿಂದ ನಾವು ಏನನ್ನೂ ಮಾಡಲು ಸಾಧ್ಯವಿಲ್ಲ.
그러나 하나님께서는 하나님의 뜻을 믿고서 행하려고 하는 모든 사람들에게는 능력도 가운데 베풀어 주셔서 하나님께서 주신 능력 안에서 모든 것을 어떻게 해요?
ಎಷ್ಟಾದರೂ ದೇವರ ಚಿತ್ತವನ್ನು ನಂಬುವ ಮತ್ತು ಅನುಸರಿಸುವ ಎಲ್ಲರಿಗೂ ದೇವರು ಶಕ್ತಿಯನ್ನು ನೀಡುತ್ತಾರೆ. ಹಾಗಾಗಿ ಅವರು ಶಕ್ತಿಯನ್ನು ನೀಡುವ ದೇವರ ಮೂಲಕ ಎಲ್ಲವನ್ನೂ ಮಾಡಬಹುದು. ದೇವರು ಅವರಿಗೆ ನೀಡಿದ ಶಕ್ತಿಯಿಂದ ಎಲ್ಲವನ್ನೂ ಮಾಡಲು ಅವರಿಗೆ ಅವಕಾಶ ನೀಡುತ್ತಾರೆ.
할 수 있도록 전부 만들어 놓으셨습니다.
예, 이 사실도 우리가 믿어야 되겠습니다.
ಈ ಸತ್ಯವನ್ನು ನಾವು ನಂಬಲೇಬೇಕು.
우리에게 반드시 필요한 것이 믿음이라고 볼 수 있겠습니다.
ಇದಲ್ಲದೆ ನಮಗೆ ಸಂಪೂರ್ಣವಾಗಿ ಅಗತ್ಯವಿರುವ ವಿಷಯವೆಂದರೆ ನಂಬಿಕೆ.
어디로 인도하시는지 끝까지 시온에 남아있는 자, 예루살렘에 동명되어 있는 자, 이 사람들이 최후에는 어떻게 된다고 했습니까?
ದೇವರು ಎಲ್ಲಿಗೆ ಮುನ್ನಡೆಸುತ್ತಾರೋ ಅಲ್ಲಿಗೆ ಆತನನ್ನು ಹಿಂಬಾಲಿಸುವುದರ ಮೂಲಕ ಕೊನೆಯವರೆಗೂ ಚೀಯೋನಿನಲ್ಲಿ ಉಳಿದವರು ಮತ್ತು ಯೆರೂಸಲೇಮಿನಲ್ಲಿ ಹೆಸರು ಬರೆಸಿಕೊಂಡವರು. ಕೊನೆಗೆ ಅವರಿಗೆ ಏನು ಸಂಭವಿಸುತ್ತದೆ?
거룩하다 칭함을 받게 될 것이다 했습니다.
ಅವರು ದೇವರ ಜನರೆನಿಸಿಕೊಳ್ಳುವರು ಎಂದು ಬರೆಯಲಾಗಿದೆ.
한자로 거룩한 성자를 쓰지 않습니까?
ಅವರು ದೇವರ ಪವಿತ್ರ ಜನರು. ಈ ಕಾರಣದಿಂದಲೇ ಅವರನ್ನು ಸಂತರು ಅಂದರೆ ದೇವಜನರು ಎಂದು ಕರೆಯಲಾಗುತ್ತದೆ.
거룩한 분들이라는 뜻에서 성도라고 이렇게 표현합니다.
ಈ ಕಾರಣದಿಂದಲೇ ಪ್ರಕಟಣೆ ಪುಸ್ತಕ ಹದಿನಾಲ್ಕರಲ್ಲಿ ಇದರಲ್ಲಿ ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತಿರುವ ದೇವಜನರ ತಾಳ್ಮೆಯು ತೋರಿಬರುತ್ತದೆ ಎಂದು ಸ್ಪಷ್ಟವಾಗಿ ಬರೆಯಲಾಗಿದೆ.
그래서 계시록 십사 장에도 성도들의 인내가 여기 있나니 저희는 하나님의 계명을 지킨다, 그렇게 분명히 기록된 말씀들이 있습니다. 우리 하나님을 믿는 이 세계에서는 믿음을 가지면 어떤 변화가 우리 생활 속에서, 우리 주위에서, 또 우리 복음 현장에서 일어나게 되는가?
ನಾವು ದೇವರನ್ನು ನಂಬುವ ಲೋಕದಲ್ಲಿ ದೇವರಲ್ಲಿ ನಂಬಿಕೆಯನ್ನು ಹೊಂದಿದ್ದರೆ ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ಸುತ್ತಮುತ್ತಲಿನ ಮತ್ತು ಸುವಾರ್ತೆಯ ಕ್ಷೇತ್ರದಲ್ಲಿ ಯಾವ ಬದಲಾವಣೆಗಳು ಸಂಭವಿಸುತ್ತವೆ?
믿음을 갖지 아니하고 흉내만 내면 안 됩니다.
ನಂಬಿಕೆ ಇಲ್ಲದವರನ್ನು ನಾವು ಅನುಕರಿಸಬಾರದು.